ಹ್ಞೂ, ದೊಡ್ಡಗೆ ಏನೋ ದೊಡ್ಡಗೆ.
ಆ.
ಅಪ್ಪ, ಅದರಲ್ಲಿ ಅಲ್ಲೇ ಇಲ್ಲ, ಅಲ್ಲಿ ಏನ್ ತೆಗಿಲಿ ಅಲ್ಲಿ ಈಗ ಒಂದಲ್ಲಿ.
ಹ್ಞೂ. ನಾನು ಪುಟ್ಟು ಪಾಪು.
ಇಲ್ಲ ಅಂತ ಹೋಗೋಣ.
ವೇಟ್ ಮಾಡಿ, ಹೋಗೋಣ. ಲೋಟೆ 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 ಐತೆ, ಲೋಟೆ ಐತೆ.
ಯಾರ ಕೈಲಿ? ಯಾರ ಕೈಲಿ? ಬೀಳ್ತು ಬೀಳ್ತೀಯೋ? ಹಚ್ಕೊಬಿಟ್ಟ.
ಶಾಂಪು ಇಲ್ಲ, ಹಾಕೋಬಿಟ್ಟೆ.
ಶಾಂಪು ಹಾಕೊಬಿಟ್ಟ.
ಹಾಕೋಬಿಟ್ಟೆ.
ನಿಂಗೆ ಡ್ಯಾಡ ಇಷ್ಟ?
ಮಮ್ಮ.
ಬೇಡ ಬೇಡವಾ?
ಬೇಕು. ಅದು.
ದಿತಿ.
ಹಾಕೋತೀನಿ.
ಕೊಡಲಿ, ಈ ಮಾಡ, ಈ ಈ ಮಾಡೋದಕ್ಕೆ.
ಅಪ್ಪಿ, ನನ್ನ ಮಗಳ ಮೇಲೆ ಹಣ, ನಿಮ್ಮ ಮೇಲೆ ಹಣ. ಅವಳು ಇಷ್ಟು ದಿನಕ್ಕೆ ಇವತ್ತು ಇದುವರೆಗೂ ನನ್ನ ಹತ್ರ ಮಾಡಿಸ್ಕೊಂಡಿಲ್ಲ ಕಣೆ, ಇದುವರೆಗೂ.
ಯಾಕೆ? ಆ ನೆಲ್ಗೆ ನೆಲ್ಗೆ ಈಚೆಗೆ ತೆಗಿ, ಏನಾಗಲ್ಲ. ಏ ಶುಭ, ಈಚೆಗೆ ತೆಗಿಯಾ.
ಟಂಗ್ ಕ್ಲೀನರ್.
ಭಾರಿ ಬಸಂತ ಮಾಡ್ತಾರೆ ಅಲ್ಲ. ಹಾಂ ಹಾಂ, ಈಚೆಗೆ ತೆಗಿ ನೆಲ್ಗೆ.
ಎಷ್ಟು Close your eyes, Chini. ಏನಾಯ್ತು? ಏನಾಯ್ತು?
Hi all, welcome to daily vlog. Saturday daily ವ್ಲಾಗ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ತುಂಬ ಶಾಕ್ ಆಯಿತಾ, ಏನಿದು ಅದಿತಿಗೆ ಡ್ಯಾಡ ಸ್ನಾನ ಮಾಡಿಸಿದ್ದಾರೆ ಅಂತ. ಹೌದು, ಇವತ್ತು ಮಾರ್ನಿಂಗ್ ತುಂಬ ಸುಸ್ತಾಗ್ತಿತ್ತು. ಡ್ಯಾಡನ್ ಕೇಳಿದೆ, ಪ್ಲೀಸ್ ಇವತ್ತು ಸ್ನಾನ ಮಾಡಿಸ್ತೀರಾ ಅಂತ. ಅದಿತಿ ತುಂಬ ಎಕ್ಸೈಟ್ ಆಗಿಬಿಟ್ರು ಡ್ಯಾಡ ಸ್ನಾನ ಮಾಡಿಸ್ತಾರೆ ಅಂತ. ಯೂಶಲಿ ದಿನಾಗಲೂ ನಾನೇ ಮಾಡಿಸೋದಲ್ವ, ಅದಿತಿಗೂ ಒಂದು ಚೇಂಜ್ ಇರುತ್ತೆ ಅಂತ ಅಂದ್ಬಿಟ್ಟು ಡ್ಯಾಡ ಮತ್ತು ಅದಿತಿ ಸ್ನಾನಕ್ಕೆ ಕರ್ಕೊಂಡು ಹೋದರು. ಪೇರೆಂಟಿಂಗ್ ಜರ್ನಿ ಅದೇ ರೀತಿ ಅಲ್ವಾ, ಇಬ್ಬರದು ಸಪೋರ್ಟ್ ಇರಬೇಕು. ಅಂತಂದರೆ ತಂದೆ ಮತ್ತು ತಾಯಿಯ ಸಪೋರ್ಟ್ ಮಕ್ಕಳಿಗೆ ಇದ್ದರೆ ಪೇರೆಂಟಿಂಗ್ ಸ್ಟೈಲ್ ಚೆನ್ನಾಗಿರುತ್ತೆ, ಪೇರೆಂಟಿಂಗ್ ಜರ್ನಿನೂ ಸಹ ಚೆನ್ನಾಗಿರುತ್ತೆ. ನೀವೆಲ್ಲರೂ ತುಂಬ ದಿನದಿಂದ ಕೇಳ್ತಿದ್ರಿ ಅಲ್ಲ, ಅಂತಂದರೆ ನಿಮ್ಮ ಬಾಣಂತನದ ವೀಡಿಯೋಸ್ ಏನಾರ ಇದ್ದರೆ ಶೇರ್ ಮಾಡಿ, ಅದಿತಿಗೆ ಹೇಗೆ ನೀವು ವೆಯ್ಟ್ ಗೇನ್ ಮಾಡಿಸಿದ್ರಿ, ಆಯಿಲ್ ಮಸಾಜ್ ಎಲ್ಲ ಏನೇನು ಮಾಡ್ತಿದ್ರಿ ಆ್ಯಂಡ್ ನೀವೇನೇನು ಟಿಪ್ಸ್ನ ಫಾಲೋ ಮಾಡ್ತಿದ್ರಿ ಅಂತ. ಎಷ್ಟು ದಿನ ನನ್ನ ಲ್ಯಾಪ್ಟಾಪ್ ಸರಿ ಇರಲಿಲ್ಲ ಅಂತಂದರೆ ತುಂಬ ದಿನದಿಂದ ಸರ್ವೀಸಿಗೆ ಕೊಡಬೇಕು ಅಂತ ಅನ್ಕೊತಿದ್ವಿ, ಆಗ್ತಾನೆ ಇರಲಿಲ್ಲ. ಫ್ರೈಡೇ ಡ್ಯಾಡ ಹೋಗಿ ಕೊಟ್ಬಿಟ್ಟು ಬಂದಿದ್ರು, ಸ್ಯಾಟರ್ಡೇ ಮಾರ್ನಿಂಗೇ ನಮಗೆ ಸಿಕ್ಬಿಡ್ತು. ನನಗಂತೂ ಫುಲ್ಲು ಎಕ್ಸೈಟು, ಲ್ಯಾಪ್ಟಾಪ್ ಸಿಕ್ಕಿದೆ ಅಂತ ಅಂದ್ಬಿಟ್ಟು ಇನ್ಮೇಲಿಂದ ಆ ವೀಡಿಯೋಸ್ ಎಲ್ಲ ತೊಗೊಂಡು ನಿಮಗೆ ನಾನು ಶೇರ್ ಮಾಡ್ತೀನಿ, ಏನೇನು ಟಿಪ್ಸ್ನ ಫಾಲೋ ಮಾಡಿದ್ದೆ. ಆ್ಯಂಡ್ ಫಸ್ಟ್ ಮಂತಿಂದ ಅಂತಂದರೆ ಹುಟ್ಟಿದಾಗ್ಲಿಂದನೇ ಅದಿತಿಗೆ ನಾವು ಏನೇನೇನೆಲ್ಲ ಫಾಲೋ ಮಾಡಿದ್ವಿ, ಆ ಪುಟ್ಟ ಪುಟ್ಟ ವೀಡಿಯೋಸು ಅಂತಂದರೆ ಅದಿತಿ ಪುಟ್ಟ ಮಗು ಇದ್ದಾಗ್ಲಿಂದನೂ ವೀಡಿಯೋಸ್ ಎಲ್ಲ ಇದೆ. ಆ ವೀಡಿಯೋಸ್ ಎಲ್ಲನೂ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ. ಅದಿತಿ ಆರಾಮಾಗಿ ನಿದ್ದೆ ಮಾಡ್ತಿದ್ರು. ಮಧ್ಯಾಹ್ನಕ್ಕೆ ಅದಿತಿಗೆ ಅನ್ನ ಸಾರು ಕೊಡೋಣ ಅಂತ ಅಂದ್ಬಿಟ್ಟು ಸಾಂಬಾರೆಲ್ಲ ರೆಡಿ ಮಾಡಿ, ಅನ್ನ ಎಲ್ಲ ರೆಡಿ ಮಾಡಿ. ಅಮ್ಮ ಅಂತಂದರೆ ಎಷ್ಟು back to back packed up ಕೆಲಸ ಇರುತ್ತೆ ಅಲ್ವಾ. ಸೊ ನನಗೂ ಅದೇ ರೀತಿ ಕೆಲಸಗಳಿದ್ದೇ ಇರುತ್ತೆ ದಿನಾಗಲೂ. ಅಂತಂದರೆ ಒಂದು ರೊಟೀನ್ ಸೆಟ್ ಆಗಿಬಿಟ್ಟಿರುತ್ತೆ, ಇದಾದಮೇಲೆ ಇದು, ಇದಾದಮೇಲೆ ಇದು ಅಂತ. ಮಕ್ಕಳಿಗೆ ಅಂತಂದರೆ ಹುಟ್ಟಿದಾಗ್ಲಿಂದ ಮಕ್ಕಳಿಗೆ ಏನಕ್ಕೆ ಹೇರ್ ಫಾಲ್ ಆಗುತ್ತೆ, ಹೇರ್ ಫಾಲ್ ಆದರೆ ತುಂಬ ಭಯ ಪಡ್ತೀರಾ ಆ್ಯಂಡ್ ಏನಕ್ಕೆ ಆಗುತ್ತೆ ಅಂತ ತಿಳ್ಕೊಳ್ಳೋದು ತುಂಬ ಮುಖ್ಯ. ಆ್ಯಂಡ್ ಭಯ ಪಡಬೇಡಿ, ಮಕ್ಕಳಿಗೆ ಏನಕ್ಕೆ ಹೇರ್ ಫಾಲ್ ಆಗುತ್ತೆ, ನೀವು ಏನೇನು ಟಿಪ್ಸ್ನ ಫಾಲೋ ಮಾಡ್ಬೋದು ಅಂತ ನಾನು ಇವತ್ತಿನ ಒಂದು ವ್ಲಾಗಲ್ಲಿ ಶೇರ್ ಮಾಡ್ತಿದ್ದೀನಿ ಆ ಇನ್ಫಾರ್ಮೇಷನ್ನ. ವ್ಲಾಗ್ನ ಡೀಟೇಲ್ ಆಗಿ ಕಂಪ್ಲೀಟ್ ಆಗಿ ನೋಡಿ ಆ್ಯಂಡ್ ನಿಮಗೆ ಗೊತ್ತಾಗುತ್ತೆ. ಇವತ್ತಿನ ದಿನ ತುಂಬ ಚೆನ್ನಾಗಿತ್ತು, ಹೊರಗಡೆ ಹೋಗಿದ್ವಿ ಆ್ಯಂಡ್ ಅದಿತಿ ತುಂಬ ರಿಕ್ವೆಸ್ಟ್ ಮಾಡ್ತಿದ್ರು ಕಬಾಬ ತಿನ್ನಬೇಕು ಅಂತ ಆ್ಯಂಡ್ ಬಿರಿಯಾನಿ ತಿನ್ನಬೇಕು ಅಂತ ಹೇಳ್ತಿದ್ರು. ತುಂಬ ದಿನ ಆಗಿತ್ತು ನಾವು ಮನೆಯಲ್ಲಿ ಮಾಡಿ, ಅದಕ್ಕೋಸ್ಕರ ಹೊರಗಡೆ ಹೋಗೋಣ, ಹೊರಗಡೆ ತಿನ್ಕೊಂಡು ಬರೋಣ, ಇವತ್ತು ಒಂದು ರೆಸ್ಟೋರೆಂಟ್ಗೆ ಹೋಗೋಣ ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡ್ವಿ. ಆ್ಯಂಡ್ ಈವ್ನಿಂಗ್ ಅದಿತಿ ಡಾಕ್ಟರ್ ಅಂತಂದರೆ ನನ್ನ ಒಂದು ಗೈನಕಾಲಜಿಸ್ಟ್ನ ಮೀಟ್ ಮಾಡಿದ್ವಿ. ಯಾಕೋ ತುಂಬ ಸುಸ್ತಾಗ್ತಿತ್ತು, ಏನಕ್ಕೆ ಅಂತ ಎಲ್ಲ ಕೇಳ್ಕೊಂಡು ಬರೋಣ ಅಂದರೆ ಮೀಟ್ ಮಾಡ್ಕೊಂಡು ಬರೋಣ ಅಂತ ಹೋಗಿದ್ವಿ. ಡಾಕ್ಟರ್ಗೆ ನಾವು ಒಂದು ಗ್ರ್ಯಾಟಿಟ್ಯೂಡೇ ತೋರಿಸಿರ್ಲಿಲ್ಲ, ಅಂತಂದರೆ ಏನು ಪ್ರೆಸೆಂಟೇ ಕೊಟ್ಟಿರಲಿಲ್ಲ ಡೆಲಿವರಿ ಆದಮೇಲೆ. ಡಾಕ್ಟರು ಬ್ಯುಸಿ ಆಗಿಬಿಟ್ಟಿದ್ರು, ಮದುವೆ ಅಂತೆ, ಆಮೇಲೆ ಅವ್ರಿಗೆ ಮಗು ಎಲ್ಲ ಆಗಿದೆ, ಮಗುಗೆ ಆಲ್ರೆಡಿ 4 ಮಂತ್ಸು. ಸೊ ಮೀಟೇ ಮಾಡಿರಲಿಲ್ಲ, ಮೀಟ್ ಮಾಡಿದ್ವಿ ಇವತ್ತು. ಡಾಕ್ಟರ್ಗೆ ಏನಾರ ಒಂದು ಸ್ಪೆಷಲಾಗಿ ಗಿಫ್ಟ್ ಕೊಡಬೇಕು ಅಂತ ಅಂದ್ಕೊಂಡಿದ್ವಿ. ಮಳೆ ಬೇರೆ ತುಂಬ ಜಾಸ್ತಿ ಆಗ್ತಿತ್ತು, ಏನು ಕೊಡೋದು ಏನು ಕೊಡೋದು. ಆ್ಯಂಡ್ ಡಾಕ್ಟರ್ ಕ್ಲಿನಿಕ್ ಪಕ್ಕನೇ ಅಂತಂದರೆ ನಾವು ಹೋಗ್ತಿದ್ದಿದ್ದು ಹಾಸ್ಪಿಟಲ್ಗೆ ಬಂದಿಲ್ಲ ಡಾಕ್ಟರು, ಬೇರೆ ಅವ್ರದ್ದು ಕ್ಲಿನಿಕ್ ಇದೆ. ಸೊ ಅಲ್ಲಿ ಹೋಗಿ ಮೀಟ್ ಮಾಡಿದ್ದು. ಸೊ ಕ್ಲಿನಿಕ್ ಪಕ್ಕನೇ ಒಂದು ಸ್ವೀಟ್ ಸ್ಟಾಲ್ ಇತ್ತು, ಅಂತಂದರೆ ನ್ಯೂ ಅಗರ್ವಾಲ್ದು. ಅಲ್ಲಿ ಒಂದು ಗಿಫ್ಟ್ನ ಪ್ರೆಸೆಂಟ್ ಮಾಡೋಣ ಅಂತ ಅಂದ್ಬಿಟ್ಟು ತೊಗೊಂಡ್ವಿ.
ಮಗು ಮಾತ್ರ ತುಂಬ ಮುದ್ದಾಗಿತ್ತು. ನಿಹಾನ್ವಿ ಅಂತ ಹೆಸರಿಟ್ಟಿದ್ದಾರೆ ಡಾಕ್ಟರು. ತುಂಬ ಮುದ್ದಾಗಿತ್ತು. ಅದಿತಿ ಅಂತೂ ತುಂಬ ಎಂಜಾಯ್ ಮಾಡಿದ್ರು. ಡಾಕ್ಟರ್ನ ಮೀಟ್ ಮಾಡಿ ಏನೋ ಒಂಥರ ಸಮಾಧಾನ. ಅವ್ರು ನಮಗೆ ತುಂಬ ಪಾಸಿಟಿವ್ ಫೀಲ್ನ ಕೊಡ್ತಾರೆ. ಆ ಒಂದು ವೈಬ್ ಇದೆ ಡಾಕ್ಟ್ರ್ ಹತ್ರ. ಸೊ ಅದು ತುಂಬ ಖುಷಿ ಆಗುತ್ತೆ. ಅದಿತಿ ಮಧ್ಯಾಹ್ನ ನಿದ್ದೆ ಮಾಡಿ 1-2 ಅವರ್ಸ್ ನಿದ್ದೆ ಮಾಡಿದ್ರು. ಎದ್ಮೇಲೆ ಅದಿತಿ ಆರಾಮಾಗಿ ಊಟ ಮಾಡಿದ್ರು. ಈಗ ಅದಿತಿಗೆ ನಾನು ಸ್ಪೂನಲ್ಲೂ ತಿನ್ನಿಸೋದಕ್ಕೆ ಕಲಿಸ್ತಾ ಇದ್ದೀನಿ ಆ್ಯಂಡ್ ಕೈಯಲ್ಲೂ ತಿನ್ನಿಸೋದಕ್ಕೆ ಕಲಿಸ್ತಾ ಇದ್ದೀನಿ. ಯಾಕಂತಂದರೆ ಇನ್ನೇನು 2 ವರ್ಷ ಅಲ್ವಾ, 2 ವರ್ಷದ ಒಳಗಡೆ ಮಕ್ಕಳು ಇಷ್ಟೆಲ್ಲ ಮಾಡಬೇಕು ಅನ್ನುವಂಥ ಒಂದು ಸ್ಕಿಲ್ಸ್ ಇರುತ್ತೆ. ಅದನ್ನು ನಾನು ನಿಮಗೆ ಮುಂದಿನ ಒಂದು ವೀಡಿಯೋಸ್ಗಳಲ್ಲಿ ಶೇರ್ ಮಾಡ್ತೀನಿ. ಊಟ ಎಲ್ಲ ಆದಮೇಲೆ ಇನ್ನು ಸ್ವಲ್ಪ ಹೊತ್ತು ಆಟಾಡಿ, ಡ್ಯಾಡ ಇನ್ನೂ ಬಂದಿರಲಿಲ್ಲ, 4 ಗಂಟೆ ಹಾಗೆ ಬರ್ತೀನಿ ಅಂತೆಲ್ಲ ಹೇಳಿದರು. ಅವ್ರು ಬಂದಿದ್ದೇನೆ 5:30. ನಮಗೆ ಡಾಕ್ಟರ್ ಅಪಾಯಿಂಟ್ಮೆಂಟ್ ಇದ್ದಿದ್ದು 5:30ಗೆ. ಡಾಕ್ಟರ್ನ ರಿಕ್ವೆಸ್ಟ್ ಮಾಡ್ಕೊಂಡ್ವಿ, ಸಾರಿ ಲೇಟ್ ಆಯಿತು ಅಂತ. ಸರಿ ಅಂದ್ಬಿಟ್ಟು ಅದಿತಿಗೆ ರೆಡಿ ಮಾಡಿ ಹಾಲೆಲ್ಲ ಕುಡಿಸಿ ನಾನು ಅದಿತಿ ಕೆಳಗಡೆ ಹೋದ್ವಿ. ಡ್ಯಾಡ ಕಾರ್ ತೊಗೊಂಡು ಬಂದರು, ಹೋದ್ವಿ. ಆಮೇಲೆ ಕ್ಲಿನಿಕಲ್ಲಿ ಅದಿತಿ ಅಂತೂ ಮಸ್ತಾಗಿ ಎಂಜಾಯ್ ಮಾಡ್ತಿದ್ರು ಓಡಾಡಿಕೊಂಡು. ಅದಿತಿ ಎಲ್ಲಿ ಹೋದರೂ ಇದೇ ರೀತಿ ಎಕ್ಸ್ಪ್ಲೋರ್ ಮಾಡ್ತಿರ್ತಾರೆ, ಅಲ್ಲೋಗಿ ಇಲ್ಲೋಗಿ ಅಂತ. ಲಾಸ್ಟ್ ಟೈಮ್ ನನ್ನ ಫ್ರೆಂಡ್ಸ್ಗಳನ್ನ ಮೀಟ್ ಮಾಡಿದ್ದಾಗ ಅದಿತಿ ಈ ರೀತಿ ಓಡಾಡ್ತಿದ್ರು. ಹೋಗಿ ಹಿಡ್ಕೋ ಹಿಡ್ಕೋ ಕರ್ಕೊಂಡು ಬಾ ಹೋಗು ಅಂತ ನಾನು ಹೇಳಿದೆ. ಅದಿತಿ ಎಕ್ಸ್ಪ್ಲೋರ್ ಮಾಡಲಿ ಬಿಡಿ ಅಂತ. ತುಂಬ ನನಗೆ ಒಂಥರ ಒಂಥರ ಟಾಂಟ್ ಮಾಡಂಗೆ ಮಾತಾಡ್ತಿದ್ರು ನನ್ನ ಫ್ರೆಂಡ್ಸ್ ಎಲ್ಲ, ನನ್ನ ಸಿಸ್ಟರ್ ಎಲ್ಲ. ಏನಂದರೆ ಬಿಡು ಹೋಗ್ಲಿ, ಎಕ್ಸ್ಪ್ಲೋರ್ ಮಾಡಲಿ ಬಿಡು, ಎಕ್ಸ್ಪ್ಲೋರ್ ಮಾಡಲಿ ಬಿಡು. ಆ್ಯಕ್ಚುಲಿ ಮಕ್ಕಳನ್ನ ನೀವು ಎಷ್ಟು ಎಕ್ಸ್ಪ್ಲೋರ್ ಮಾಡೋಕ್ಕೆ ಬಿಡ್ತೀರೋ ಸೊ ಅಷ್ಟು ಒಳ್ಳೆಯದು. ಅಂತಂದರೆ ಅವರು ಎನ್ವೈರ್ನ್ಮೆಂಟಿಂದ ತುಂಬ ಕಲಿತಾರೆ, ಎಕ್ಸ್ಪೀರಿಯನ್ಸ್ನೆಸ್ನ ಮಾಡ್ತಿರ್ತಾರೆ. ಈ ರೀತಿ ಅಲ್ಲಿ ಆಯಿಲ್ಸ್ನೆಲ್ಲ ಇಟ್ಟಿದ್ರು. ಅದಿತಿ ತೊಗೊಂಡು ಬಂದು ತೊಗೊಂಡು ಬಂದು ಅಲ್ಲಿ ಹೋಗಿ ಇಡ್ತಾಯಿದ್ರು. ಸೊ ನಾವು ಅದಿತಿಗೆ ಈ ರೀತಿ ಎಲ್ಲ ಯಾವುದೂ ಏನು ಮಾಡಬೇಡ, ಹೊರಗಡೆ ಹೋಗಿದ್ಯಾ, ಹೇಗಿರಬೇಕು ಅಂತ ನಿಂಗೆ ಗೊತ್ತಾಗಲ್ವಾ, ಆ ರೀತಿ ಎಲ್ಲ ನಾವು ಏನೂ ಹೇಳಲ್ಲ. ಸೇಫ್ಟಿ ಒಂದು ನೋಡಿಕೊಂಡು ಮಿಕ್ಕಿದ್ದನ್ನು ಅದಿತಿಗೆ ಹೇಗೆ ಇಷ್ಟ ಬರುತ್ತೋ ಅದನ್ನು ಆಟ ಆಡೋದಕ್ಕೆ ನಾವು ಬಿಡ್ತೀವಿ. ಮಳೆ ಬೇರೆ ಬಂದಿತ್ತಲ್ಲ, ತುಂಬ ಮಳೆ ಇದ್ದಿದ್ದರಿಂದ ಲೇಟ್ ಆಗೋಯ್ತು ಹೋಗೋದಕ್ಕೆ. ಸೊ ಅದಕ್ಕೋಸ್ಕರ ಬೇರೆಯವರು ಹೋಗಿದ್ರು ಒಳಗಡೆ, ಕ್ಯೂ ಸಿಸ್ಟಮ್ ಇರುತ್ತೆ ಅಲ್ವಾ, ಸೊ ಹೋಗಿದ್ರಲ್ಲ. ಸೊ ಅಷ್ಟರಲ್ಲಿ ನಾವು ಆ ಡಾಕ್ಟರಿಗೆ ಒಂದು ಪ್ರೆಸೆಂಟ್ ತೊಗೊಂಡು ಬಂದುಬಿಡೋಣ ಅಂತ ಹೋಗಿದ್ವಿ. ಎಷ್ಟು ಮುದ್ದಾಗಿ ಪ್ರೆಸೆಂಟೇಷನ್ಸ್ ಎಲ್ಲ ಇರುತ್ತೆ ಗೊತ್ತಾ, ಅಷ್ಟು ಚೆನ್ನಾಗಿತ್ತು. ನಮಗೆ ಇಷ್ಟ ಆಗಿದ್ದನ್ನು ಪ್ರೆಸೆಂಟೇಷನ್ನ ನಾವು ತೊಗೊಂಡ್ವಿ. ಆ್ಯಂಡ್ ಅದಿತಿಗೆ ಕಾಜು ಬರ್ಫಿನ ಕೊಡಿಸಿದ್ವಿ. ಅದಿತಿಗೆ ಮುಂಚೆ ಸ್ವೀಟ್ಗಳೇ ಇಷ್ಟ ಆಗ್ತಿರಲಿಲ್ಲ, ಈಗೀಗ ಅದಿತಿ ಸ್ವೀಟ್ಸ್ಗಳನ್ನ ತಿಂತಿರೋದು. ಒಂದು ಕಾಜು ಬರ್ಫಿ ಅದಿತಿ ತಿಂದರು. ಆ್ಯಂಡ್ ಪ್ರೆಸೆಂಟ್ನು ತೊಗೊಂಡು ಡಾಕ್ಟರ್ನ ಮೀಟ್ ಮಾಡಿದಾಗ ಅವ್ರಿಗೆ ಪ್ರೆಸೆಂಟ್ ಮಾಡಿ ತುಂಬ ಖುಷಿ ಆಯಿತು. ಮಗುನ ನೋಡಿ ಆ್ಯಂಡ್ ಡಾಕ್ಟರ್ನ ಮೀಟ್ ಮಾಡಿ ಏನೋ ಒಂಥರ ಖುಷಿ ಡಾಕ್ಟರ್ನ ಮೀಟ್ ಮಾಡೋದೇ ನಮಗೆ. Coming back to the topic, ಮಕ್ಕಳಿಗೆ ಏನಕ್ಕೆ ಏರ್ ಫಾಲ್ ಆಗುತ್ತೆ? ತಾಯಿಯ ಗರ್ಭದಲ್ಲಿದ್ದಾಗ ಮಗುಗೆ ಕೆಲವು ಹಾರ್ಮೋನ್ಸ್ಗಳು ಟ್ರಾನ್ಸ್ಫರ್ ಆಗಿರುತ್ತೆ, ಅದರಿಂದನೇ ಹೇರ್ ಫಾಲ್ ಆಗೋದು. ಕಂಪ್ಲೀಟ್ಲಿ ನಾರ್ಮಲ್, ಭಯ ಪಡಬೇಡಿ. ಏನಪ್ಪ ನನ್ನ ಮಗು ಕೂದಲೇ ಬರಲ್ವಾ, ಹಿಂದೆಗಡೆ ಎಲ್ಲ ಬೋಡಿ ಆಗ್ಬಿಟ್ಟಿದೆ ಅಂತ ತುಂಬ ಭಯ ಪಡ್ತೀರಾ. ಮಕ್ಕಳು ಯಾವಾಗಲೂ ತೊಟ್ಲಲ್ಲಿ ಮಲ್ಕೊಂಡಿರ್ತಾರೆ ಅಥವಾ ಕ್ರಿಬ್ಬಲ್ಲಿ ಮಲ್ಕೊಂಡಿರ್ತಾರೆ, ಆಟ ಆಡುವಾಗ ಮಲ್ಕೊಂಡೇ ಇರ್ತಾರಲ್ವ, ಅದಕ್ಕೋಸ್ಕರ ತಲೆ ಸವಿವಾಗ ಈ ರೀತಿ ಕೂದಲು ಹೋಗೋದು ಕಾಮನ್. ಖಂಡಿತವಾಗ್ಲೂ ಎಣ್ಣೆ ಮಸಾಜ್ ಚೆನ್ನಾಗಿ ಮಾಡಿ ಆ್ಯಂಡ್ ಮಗುಗೆ ಮುಡಿ ಕೊಟ್ಟಾದ್ಮೇಲೂ ಚೆನ್ನಾಗಿ ಹೇರ್ ಗ್ರೋತ್ ಆಗುತ್ತೆ. ಅದಿತಿ ನೋಡಿ ಹೇಗೆ ರಿಕ್ವೆಸ್ಟ್ ಮಾಡ್ತಿದ್ದಾರೆ ರೆಸ್ಟೋರೆಂಟ್ಗೆ ಹೋಗೋಣ ಅಂತ.
ಅದಿತಿ ಪಪ್ಪು ಏನ್ ತಿಂತೀರಾ ಪಪ್ಪು ಇವಾಗ ನಾವು? ಆ? ಕಬಾಬು. ಓಕೆ, ರೈಸ್ ಐಟಮ್ ಏನ್ ತಿಂತೀರಾ? ಹ್ಮ್.
ಹಾ,
ತಿನ್ನಲ್ಲ.
ಏನು ತಿನ್ನಲ್ವಾ? ಬರೀ ಕಬಾಬ ಸಾಕಾ? ಕಬಾಬ ಡ್ಯಾಡನೇ ಟ್ಯೂಸ್ಡೇ ಮಾಡ್ಕೊಡ್ತಾರಂತೆ, ಬೇರೆ ಏನಾರ ತಿನ್ನಿ. ನಾನಂತೂ ಬಿರಿಯಾನಿ ತಿಂತೀನಪ್ಪ, ನೀವೇನ್ ತಿಂತೀರಾ? ನಾನಂತೂ ಬಿರಿಯಾನಿ ತಿಂತೀನಿ.
ನಾನಂತೂ ಬಿರಿಯಾನಿ ತಿಂತೀನಿ.
ಹೆಂಗ್ ತಿಂತೀರಾ? ಡ್ಯಾಡಾಗೆ ಹೇಳಿ, ಡ್ಯಾಡ ಹೇಳ್ಬಿಡಿ, ಡ್ಯಾಡ ನಮ್ಗಂತೂ ಬಿರಿಯಾನಿ ಬೇಕು ಅಂತ.
ದಾದಾ, ದಾದಾ.
Yes. Tell me.
ತಾತಕ್ಕೂ ತಾತಗ ಬಿರಿಯಾನಿ ಬೇಕು.
ಡ್ಯಾಡಗೂ ಬಿರಿಯಾನಿ ಬೇಕಾ? ಯಾರ್ಯಾರು ಬಿರಿಯಾನಿ ತಿಂತಾರೆ ಇವಾಗ? ಯಾರ್ಯಾರು ಬಿರಿಯಾನಿ ತಿಂತಾರೆ? ಆಲೇ ಒಂದು ಹೋಟೆಲು ಕ್ಯಾನ್ಸಲ್ ಆಯ್ತು. ಇವಾಗ ಟ್ರಾಫಿಕ್ ಇಂದ ಈ ಹೋಟೆಲು ಕ್ಯಾನ್ಸಲ್ ಮಾಡ್ರೆ ಮನೆಗೆ ಹೋಗಿ ಮುದ್ದೆ ಮುದ್ದೆನೇ ಗತಿ ಇವತ್ತು.
ಓಕೆ.
ಓಕೆ.
ಬಿರಿಯಾನಿನೂ ಇಲ್ಲ, ಕಬಾಬು ಇಲ್ಲ, ಏನೂ ಇಲ್ಲ, ಮುದ್ದೆನೆ. ಪಾಪು ಬೆಸ್ಟ್, ಮನೆಗೆ ಹೋಗ್ಬಿಟ್ಟು ಮುದ್ದೆನೆ ಮಾಡಿ ತಿನ್ನಿಸ್ಬಿಡ್ಲಾ?
ರೋಡಲ್ಲಿ ಜಾಮ್ ಆಗಿರೋದು.
ಪಾಪು ಜಾಮ್ ಆಗ್ಬಿಟ್ಟಿದೆ, ಟ್ರಾಫಿಕ್ ಜಾಮ್. ಅದಕ್ಕೂ ಹೋಗಕ್ಕಾಗಲ್ಲ ನಾವು, ಎಂಪೈರ್ಗೂ ಹೋಗಕ್ಕಾಗಲ್ಲ ಪಾಪು. ಮನೆಗೆ ಹೋಗ್ಬಿಟ್ಟು ಮುದ್ದೆ ಮಾಡಿ ತಿನ್ನಿಸ್ತೀನಿ ಬಿಡಪ್ಪಿ, ಏನ್ ಮಾಡಕ್ಕಾಗಲ್ಲ. ಸರಿನಾ ಅದಿತಿಮ್ಮ? ಹಾ, ಮತ್ತೆ ಇನ್ನೇನ್ ಬೇಕು? ಇನ್ನೇನ್ ಬೇಕು?
ಕಬಾಬ್ ಬೇಕು.
ಕಬಾಬಾ? ಹಾ, ಟ್ರಾಫಿಕ್ ಇದೆಯಲ್ಲ ಅಲ್ಲಿ, ಮಳೆ ಬಂದಿರೋದ್ರಿಂದ ಟ್ರಾಫಿಕ್ ಆಗ್ಬಿಟ್ಟಿದೆ, ನಾವು ಹೋಗಕ್ ಆಗಲ್ಲ ಇವಾಗ. ನಾವು ಹೋಟೆಲ್ಗೆ ಹೋಗಕ್ ಆಗಲ್ಲ, ರೆಸ್ಟೋರೆಂಟ್ಗೆ ಹೋಗಕ್ ಆಗಲ್ಲ, ಹೋಗಕ್ ಆಗಲ್ಲ. ಹೋಗ್ಬೇಕಾ? ಟ್ರಾಫಿಕ್ ಆಗಿದೆಯಲ್ಲ, ಟ್ರಾಫಿಕ್ ಬೇಗ ಹೋಗಿ ಅಂತ ಹೇಳು.
ಟ್ರಾಫಿಕ್ ಆಗತ್ತೆ.
ಹೇಗೋ ಟ್ರಾಫಿಕ್ ಅಂತೂ ತಪ್ಪಿಸ್ಕೊಂಡು ನಾವು ರೆಸ್ಟೋರೆಂಟ್ಗೆ ಹೋದ್ವಿ ಎಂಪೈರ್ಗೆ. ಮುಂಚೆ ನಾನು ಸೋಮವಾರ, ಮಂಗಳವಾರ, ಗುರುವಾರ, ಶುಕ್ರವಾರ, ಶನಿವಾರ ತಿಂತಾನೇ ಇರಲಿಲ್ಲ ನಾನ್ ವೆಜ್ನ. ಅದಿತಿ ಹುಟ್ಟಿದ ಮೇಲೆ ಬ್ರೆಸ್ಟ್ ಫೀಡಿಂಗ್ ಮಾಡಿಸ್ಬೇಕು ಅಂತ ಅಂದ್ಬಿಟ್ಟು ಅಪ್ಪ, ಅಮ್ಮ ಮತ್ತು ಕೃವಿ ಏನಾಗಲ್ಲ ತಿನ್ನು ಅಂತ ತಿನ್ನಿಸ್ತಾ ಇದ್ದಾರೆ. ಪ್ರತಿದಿನ ತಿಂತಾ ಇದ್ದೀನಿ ಎಕ್ಸೆಪ್ಟ್ ಮಂಡೇ. ಅಂದರೆ ನನಗೆ ನಾನ್ ವೆಜ್ ಇಷ್ಟ, ಒಂದು ಪೀಸ್ ಅಟ್ಲೀಸ್ಟ್ ಇರಬೇಕು ಥರ. ಇನ್ನು ಒಂದು ಸ್ವಲ್ಪ ದಿನ ಆಗುತ್ತೆ ಅನ್ಸುತ್ತೆ ಆ ರುಟೀನ್ಗೆ ನಾನು ಬರೋದಕ್ಕೆ. ಸೊ ಊಟ ಮಾಡಿಕೊಂಡು ಮನೆಗೆ ಬಂದ್ವಿ. ಇವತ್ತಿನ ವ್ಲಾಗ್ ಇದಾಗಿತ್ತು. ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. See you in the next vlog. Bye, love you all.